ಫ್ರೆಂಡ್ಸ್, ಇವತ್ತು ಮಿಶ್ರಿ ಜೇನುತುಪ್ಪ ತೆಗಿತಾರೆ ನಾವು. ನೋಡಿ, ಮಿಶ್ರಿ ಜೇನು ಅಂದರೆ ಇದೆ. ಇದೊಂಥರ ಸಣ್ಣ ಹುಳು ಇದು. ಜೇನು ಥರ ಕಚ್ಚೋದಿಲ್ಲ, ಕಚ್ತದೆ ಸಹ ಲೈಟಾಗಿ ಕಚ್ತದೆ ಅಷ್ಟೇ. ನೋಡಿ, ಸುಮಾರು ತುಪ್ಪ ಮಾಡಿದೆ. ಈಗ ಎಷ್ಟು ತುಪ್ಪ ಸಿಗ್ತದೆ ನೋಡಬೇಕು. ನಾವೇ ಇಟ್ಟಿದ್ದ ಮಡಕೆ ಆಗಿತ್ತು ಇದು. ಈ ಮಡಕೆಲಿ ಗೂಡು ಮಾಡ್ಕೊಂಡಿದೆ ಇದು. ಇದನ್ನೆಲ್ಲ ತೆಗೆದು ಎಷ್ಟು ಜೇನುತುಪ್ಪ ಸಿಗ್ತದೆ ನೋಡ್ಬೇಕು ಈಗ.
ತೆಗೆದು ಕಷ್ಟ ಇಲ್ಲ ಮಡಕೆ ನೋಡ್ದಾಗ ಬಿಡೋಣ ಮಡಕೆನ.
ಗಟ್ಟಿಯಲ್ಲ, ತೆಗೆದು ಕಷ್ಟ ಇದು. ಹುಲ್ಲು ಕಡ್ದಪ್ಪ ಹುಳ ಮತ್ತೆ ಇದಾಕಿದೆ. ಹುಲ್ಲು ಗಿಡ ತಾಗ್ತೀಯಲ್ಲ.
ಹುಳ ಫುಲ್ ಅದ ಒಳಗೆಲ್ಲ.
ಹ್ಞೂ.
ಸತ್ತೋಗ್ಬಿಡ್ತಾನೆ ಹುಳ.
ಸತ್ತೋದ ಸತ್ತೋದ. ಇರಲಿಲ್ಲ, ಹುಳ ಬರಲ್ಲ ಒಂದು ಅಲ್ಲ.
ಮೊಟ್ಟೆ ಇರಲಿ, ಮೊಟ್ಟೆ ಇರಲಿ, ಅಷ್ಟು ಅಷ್ಟು ಇರಲಿ ಅಲ್ಲ.
ಇಟ್ಟಿರಲಿ.
ಈ ಸೈಡ್ ಇಂದ ಈ ಬದಿ ಇದೆ.
ಹ್ಞೂ.
ಅದಷ್ಟೇ ತುಪ್ಪ ಅದ ಅಲ್ಲ.
ನೋಡಿ, ಇದರಲ್ಲಿ ಸ್ವಲ್ಪ ಮೊಟ್ಟೆ ಇದೆ. ವಾಪಸ್ ಇದರಲ್ಲೇ ಇಟ್ಟು ಹಾಗೆ ಪ್ಯಾಕ್ ಮಾಡಿಟ್ಬಿಡ್ತೀವಿ ನಾವು. ಹಾಗೆ ಮುಚ್ಚಿಬಿಟ್ರೆ ಆಯಿತು ಅದನ್ನು. ಹಾಗೆ ಮತ್ತೆ ರಿಟರ್ನ್ ಅದು ಗೂಡು ಮಾಡ್ಕೊಳ್ತದೆ ಇದರಲ್ಲೇ, ಮತ್ತೆ ಗೂಡು ಮಾಡ್ತದೆ. ಮೊಟ್ಟೆ ಎಲ್ಲ ಮರಿಯಾಗಿ ಮತ್ತೆ ಮುಂದಿನ ವರ್ಷ ತೆಗಿಲಿಕ್ಕೆ ಸರಿ ಆಗ್ತದೆ. ನಮಗೀಗ ಎಷ್ಟು ಸಿಕ್ತು ನೋಡಿ. ಇದನ್ನು ಹಿಂಡಿ ಸ್ವಲ್ಪ ಜೇನುತುಪ್ಪ ತೆಗಿಬೇಕು ಇದರಿಂದ.
ಹುಳಿ ಹುಳಿ ತುಪ್ಪ. ಹುಳಿ ಇದು ಬಿದ್ದಿದ್ದ ಕಲರ್ ಕಲರ್.
ಹೂ ಇದ್ದದ್ರಲ್ಲಿ ಒಂದ್ಗಂದೆ.
ಹ್ಞೂ ಹ್ಞೂ ಹೂಗಂದಲ್ಲಿ ಇದ್ದಲ್ಲ. ಹಂಗಾರೆ ಇದು ಇದು 8 ರೂಪಾಯಿ ಅಲ್ಲ.
ಹೂವು ಅಲ್ಲ. ಆ ಹಳದಿ ಕಲರ್ದ ಹೂ ಇರುತ್ತಲ್ಲ.
ಹ್ಞೂ, ಹೂವಿದ್ದು ತೊಂದರೆ ಅದು ಅದು.
ಫ್ರೆಂಡ್ಸ್, ಲಾಸ್ಟ್ ನಮಗೆ ಒಂದು 100 ಗ್ರಾಮ್ ಆಗುವಷ್ಟು ಜೇನುತುಪ್ಪ ಸಿಕ್ಕಿದೆ, ಮಿಶ್ರಿ ಜೇನುತುಪ್ಪ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.